ತಲೆ ಬಟ್ಟೆನ.
ಗೊತ್ತಿಲ್ಲ ಸರ್ ನನಗೆ.
ಮತ್ತೆ ಹೆಂಗಮ್ಮ ಕಂಡಿಡಿಯೋದೀಗ?
ನನಗೆ ಗೊತ್ತಿಲ್ಲ ಸರ್, ಹೆಂಗ ಬರ್ಬೇಕ ಹೆಂಗ ಅಂತ ಹೆಸರು.
ನಿಮ್ಮ ಹತ್ರ ಏನು ಫೋನ್ ನಂಬರ್ ಚೀಟಿ ಇಲ್ವಾ?
ಹಾಂ,
ಫೋನ್ ನಂಬರ್ ಏನು ಬರ್ಕೊಂಡ್ರೆ ಚೀಟಿ ಗೀಟಿ ಯಾವ್ದು ಇಲ್ವಾ ನಿಮ್ಮ ಹತ್ರ?
ಇಲ್ಲ, ಕೊಟ್ಟಿದ್ದಲ್ಲ ಅಲ್ಲಿ ಅಲ್ಲೇ ಬಿಸಾಕ್ತೀವಲ್ಲ, ಸೌದೆಗೆ ಬಿಗಿದ ಕೊಟ್ರೆ.
ಯಾಕೆ ಬಿಸಾಕ್ತೀರಾ ನೋಡ್ರಿ, ಬಿಸಾಕ್ತೀರಾ ಹಿಂಗ್ ಬರ್ತೀರಾ, ಏನ್ ಮಾಡೋಣ?
ಹಾಂ, ಮತ್ತೇನು ಮಾಡಮ್ಮ ನಾನು?
ಮಗ ಇರೋದೆಲ್ಲಿ?
ಮಗ ಇರೋದಲ್ಲಿ ಮನೆಯಾಗಿದ್ದಾನಮ್ಮ.
ಅದೇ ಎಲ್ಲಿ ಇರೋದು ಮನೆ?
ಮನೆ ಕೃಷ್ಣಪಳ್ಳಿ ಇರೋದು.
ಅಮ್ಮ ಒಂದ್ ನಿಮಿಷ ಇರಿಮ್ಮ.
ಒಂದೇ ನಿಮಿಷ, ಹಿಂದೆ
ಎಲ್ಲಮ್ಮ ಮನೆ?
ಕೃಷ್ಣಪಳ್ಳಿ, ಕೃಷ್ಣಪಳ್ಳಿ.
ವಿಡಿಯೋ ಮಾಡಿ ಬಿಡ್ತೀರ.
ಕೃಷ್ಣಪಾಳ್ಯನಾ?
ಹಾಂ,
ಎಲ್ಲಿರೋದು ಕೃಷ್ಣಪಾಳ್ಯ ಅದು?
ಪಾಪ ಇವರು ಈಗ ಹೊಸ್ತಾ ಬಂದಿದ್ದಾರೆ.
ನಾವು ಇರೋದು ಅಲ್ಲೇ ನಮ್ಮ ಮನೆ.
ಕೃಷ್ಣಪಾಳ್ಯದಲ್ಲಿ. ಏನ್ ಹೆಸರು ಮಗಂದು?
ಹನುಮಂತು.
ಹನುಮಂತು. ಹನುಮಂತು ಅವ್ರು ಏನ್ ಕೆಲಸ ಮಾಡ್ತಾರೆ?
ಈ ಗಾರೆ ಕೆಲ್ಸಕ್ಕೆ ಹೋಗ್ತಾರೆ.
ಗಾರೆ ಕೆಲ್ಸಕ್ಕೆ ಹೋಗ್ತಾರೆ.
ಹ್ಞೂ, ಮೇಸ್ತ್ರಿ ಕೆಲಸ ಮಾಡ್ತಾರೆ.
ಮೇಸ್ತ್ರಿ ಕೆಲಸ ಮಾಡ್ತಾರಾ? ಮದ್ವೆ ಆಗೈತಾ ಹನುಮಂತು ಅವ್ರಿಗೆ?
ಹ್ಞೂ, ಮದುವೆ ಆಗಿದಮ್ಮ.
ಸೊಸೆ ಹೆಸರೇನು?
ಸೊಸೆ ಕವಿತೆ ಇದ್ದಾರೆ.
ಕವಿತಾ.
ಹ್ಞೂ,
ಹನುಮಂತು ಕವಿತಾ ಅಂತ ಇಬ್ರು ಮಗ, ಸೊಸೆ ಹೆಸರು, ಮಗನ ಹೆಸರು. ಹೆಣ್ಮಕ್ಳು ಯಾರು ಇದಾರಾ?
ಇದ್ದಾರೆ. ಒಂದು ಹೆಣ್ಣು ಒಂದು ಗಂಡ ಇದೆ.
ಹೆಣ್ಮಕ್ಳ ಹೆಸರೇನು?
ಹ್ಞೂ, ಪವಿತ್ರ.
ಪವಿತ್ರ.
ಹ್ಞೂ, ಅವರು ಅಲ್ಲೇ ಇದ್ದಾರಮ್ಮ.
ಅವ್ರಿರೋದೆಲ್ಲಿ?
ಅಲ್ಲೇ ಒಂದೇ ಮನೆಯಾಗಿದ್ದೀವಿ ಎಲ್ಲ.
ಎಲ್ಲಿ?
ಎಲ್ಲಿ? ಅಲ್ಲೇ ಕೃಷ್ಣಪಳ್ಳಿಯಾಗಿದ್ದೀವಿ.
ಕೃಷ್ಣಪಾಳ್ಯ. ಎಷ್ಟೊತ್ತಿ ಹೇಳಿದ್ರು ಕೃಷ್ಣಪಾಳ್ಯ. ಅಲ್ಲಿ ಕೃಷ್ಣಪಾಳ್ಯನೇ ನಿಮ್ ಮನೆ.
ಹಾಂ, ಕೃಷ್ಣಪಳ್ಳಿ ಇಲ್ಲ ಇಲ್ಲಮ್ಮ, ಚಿಕ್ಕ ಮಕ್ಕಳಮ್ಮ.
ಮಗಳಿಗೆ ಮದ್ವೆ ಆಗಿಲ್ಲ? ಇನ್ನು ಆಗಿಲ್ಲ. ಚಿಕ್ಕ ಮಕ್ಳು. ಏನ್ ಕೆಲಸ ಮಾಡ್ತಾರ ನಿಮ್ ಮಗಳು?
ಒಂದ್ ನಿಮಿಷ ನಿಮಿಷ ಮಂಜು. ಮಣಕೆಮ್ಮ, ನಿಮ್ ಸ್ವಂತೂರು ಯಾವುದು?
ರಾಯಚೂರು ನಮ್ದು, ರಾಯಚೂರು.
ಓ, ರಾಯಚೂರ್ ಹತ್ರ ಅವರು?
ರಾಯಚೂರು ಬಗಲೇ ಸೈದಾಪುರು, ಅದು ಸೈದಾಪುರು.
ಹಾ ಹಾ, ರಾಯಚೂರ್ ಪಕ್ಕ, ಹಟ್ಟಿ ಪಕ್ಕ.
ಹಾಂ, ಸೈದಾಪುರ. ಹಾಂ,
ಹಾ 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 ಹಾ, ರಾಯಚೂರ್ ಹತ್ರ.
ಅದೇ ಪಕ್ಕದಾಗ ಹಳ್ಳಿ, ಸ್ವಲ್ಪ ಚಿಕ್ಕ ಚಿಕ್ಕ ಹಳ್ಳಿಗಳು. ಹಾಂ, ಹಳ್ಳಿಗಳು ಇರ್ತವೆ ಅಲ್ಲೆಲ್ಲ.
ಹಾ ಹಾ ಹಾ
ಹಾಂ, ಅಂತವೇ. ಅಲ್ಲಿ ಅಲ್ಲೇ ಕೆಲ್ಸಕ್ಕೆ ಹೋಗೋದು ಬರೋದು, ಕೂಲಿ ಕೆಲ್ಸಕ್ಕೆ ಹೋಗೋದು ಬರೋದು.
ರಾಯಚೂರ್ ಹತ್ರ ಪಕ್ಕ ಯಾವ ಊರಂದ್ರಿ?
ರಾಯಚೂರು ಪಕ್ಕದಾಗ ಅದೇ ಹಳ್ಳಿ, ಹಳ್ಳಿ ಪಕ್ಕದಾಗ ಎಲ್ಲ ಹಳ್ಳಿಗಳು ಸಣ್ಣ ಸಣ್ಣ.
ಹಾ, ಏನ್ ಹಳ್ಳಿ? ಯಾವ ನಿಮ್ದ ಯಾವ ಹಳ್ಳಿ?
ನಮ್ದು ಎಲಸತಿ, ನಮ್ದು ಎಲಸತಿ.
ಎಲ್ಲ ಸತ್ತಿ, ಎಲ್ಲ ಸತ್ತಿ ಬರ್ಕಳಿ.
ಎಲ್ಲ ಸತ್ತಿ ಬರ್ಕಳಿ.
ಎಲಸತಿ.
ಸತ್ಯನಾರಾಯಣ ಬಸ್ ಎಲ್ಲ ಸತ್ತಿ ಬರ್ಕಳಿ.
ಈ ರಾಯಚೂರ ನೋಡ್ತಾ ಇರ್ತಾರೆ, ಅವ್ರು ಬರ್ತಾರೆ ಆಯ್ತಾ?
ಹಾಂ,
ಅಲ್ಲಿ ಯಾರು ಇದಾರೆ ಎಲ್ಸತ್ತಲ್ಲಿ?
ಯಾರಿದ್ದಾರೆ? ನಮ್ಮ ಅಪ್ಪ ಇದ್ದರು, ನಮ್ಮ ತಂದೆ ಇದ್ದರು, ಎಲ್ಲ ಇದ್ದರು, ಎಲ್ಲ ಸತ್ತೋದ್ರು ಅವ್ರು, ವಯಸ್ಸಾಯ್ತು.
ಓ, ಈಗ ಯಾರು ಇಲ್ಲ.
ಇವಾಗ ಯಾರಿಲ್ಲ ಸರ್, ಸತ್ತೋಗ್ಬಿಟ್ಟಿದ್ದಾರೆ.
ಅಯ್ಯೋ,
ಏನು ಮಾಡ್ತೀಯ?
ಹಣೆ ಬರ್ಕೊಣೆಯರು.
ನೀವೇನ್ ಕೆಲ್ಸ ಮಾಡ್ತಿದ್ರಿ?
ನಾವು ಹಿಂಗೆ ಯಾರು ಕರೆದ್ರೆ ಅಲ್ಲಿ ಕೆಲ್ಸಕ್ಕೆ ಹೋಗೋದು ಬರೋದು.
ಅದೇ ಏನ್ ಕೆಲ್ಸ?
ಇದು ಕೂಲಿ ಕೆಲ್ಸಕ್ಕೆ ಹೋಗೋದು, ಕೂಲಿ ಸಿಮೆಂಟ್ ಕೊಡೋದು.
ಕೂಲಿ ಕೆಲ್ಸ ಅಂದ್ರೆ ಏನು? ಗಾರೆ ಕೆಲ್ಸಕ್ಕೆ ಹೋಗ್ತಾ ಇದ್ರಾ?
ಹಾಂ ಹಾಂ, ಗಾರೆ ಕೆಲ್ಸಕ್ಕೆ ಹೋಗೋದು.
ಏನ್ ಹುಷಾರಿರ್ಲಿಲ್ಲ?
ಇವ್ರದ್ದು ಬ್ಯಾಚ್ ವರ್ಕು.
ಏನ್ ಹುಷಾರಿರ್ಲಿಲ್ಲ?
ಹ್ಞೂ
ಇವ್ರು ಮೋಸ್ಟ್ಲಿ ಶೆಡ್ ಹೊಡೆದಿರ್ತಾರಲ್ಲ ಅವ್ರು ಇವ್ರು
ಏನ್ ಹುಷಾರಿಲ್ಲ? ಮೆಡಿಸಿನ್ ತಗೊಳಕ್ ಬಂದಿದ್ದೀರಲ್ಲ.
ಹಾಂ ಮ್ಯಾ ಅದೇ ಮೈ ಹುಷಾರಿಲ್ಲಲ್ಲಮ್ಮ, ಅದಕ್ಕೆ ಇದಕ್ಕೂ ಬಂದೀನಮ್ಮ. ಏನು ಮಾಡೋದು, ಸಾಕು ಮಕ್ಕಳು ಸಾಕು, ಮೂರು ಮಕ್ಕಳು ಸಾಕು ಅಂದು ಅದು ಇದು ಔಷಧಿ ಕೊಟ್ರಮ್ಮ.
ಇವರು ಈ ಸಿಮೆಂಟಿಗೆ ಗ್ರೂಪ್ ಹೊರಕ್ ಹೋಗ್ತಾರಲ್ಲ.
ಮೂರ್ ಮಕ್ಳು ಸಾಕಾ ನಿಮಗ್?
ಸಾಕಮ್ಮ ಮೂರು ಮಕ್ಕಳು.
ಮೂರ್ ಮಕ್ಳ?
ಹ್ಞೂ, ಮೂರು ಮಕ್ಕಳು ಸತ್ತರು, ಸತ್ತೋದ್ರು.
ಅಮ್ಮ ಗೀತಮ್ಮ ಒಂದ್ ನಿಮಿಷ ಕುತ್ಕೊಳ್ಳಿ, ಬಂದೆ ಬಂದೆ ರೀ.
ಗೀತಮ್ಮ ಅಲ್ಲ, ಅವ್ರ ಹೆಸರು ವರಲಕ್ಷ್ಮಿ.
ಅವ್ರ ಕೋಳಿ ಸಾಂಬಾರ್ ಮಾಡಿಕ್ತೀನಿ ನಂಗೆ ಅಂದ್ರು. ಸುಮ್ನಿರಪ್ಪ, ಯಾಳ್ ಮಾಡ್ಬಿಡ್ರಿ ಅವ್ರನ್ನ.
ಬರೀ ಸುಳ್ಳು ಹೇಳೋದವ್ರು, ಏನ್ ಮಾಡಲ್ಲ.
ಅಮ್ಮ ಕೋಳಿ ಸಾಂಬಾರ್ ಮಾಡಿಕ್ತಿಯಲ್ಲ ಪುಟ?
ಅಮ್ಮ ಇಲ್ಲಿ ಇರ್ತೀರಾ ನಿಮ್ ಮಗ ಬರೋ ತನಕ?
ಹಾಂ, ಇರ್ತೇನಮ್ಮ, ಇರ್ತೀನಿ ಅಮ್ಮ.
ಇರ್ರಿ, ಇವತ್ತು ನಾಳೆ ಬರ್ತಾರ ನಿಮ್ ಮಗ. ಚಳಿ ಇಷ್ಟೊತ್ತಲ್ಲೆಲ್ಲ ಹೊರಗಡೆ ಓಡಾಡಬಾರ್ದು. ಆದಷ್ಟು ಬೇಗ ನಿಮ್ಮನ್ನ ಸಿಕ್ಕಿ ನೀವು ನಿಮ್ಮನೆ ಸೇರ್ಕೊಂಡ್ಲಿ.
ಅಜ್ಜಿ ಈ ಕಡೆ ನೋಡು.
ಆ ಕಡೆ ನೋಡಿ, ಇಲ್ಲಿ ಇಲ್ಲಿ ಮಾಣಿಕ್ಯಮ್ಮರ ಒಂಚೂರು ಮುಖ ಇತ್ತಿ ಹಂಗೆ.
ಆದಷ್ಟು ಶೇರ್ ಆದ್ರೆ ಸಿಗ್ತಾರೆ. ಈ ಅಜ್ಜಿ ಮನೆ ಬಿಟ್ಟು ಬಂದಿರೋದಲ್ಲ, ಇದು ಮಿಸ್ಸಿಂಗ್ ಆಗಿರೋ ಕೇಸ್ ಇದು.
ಮಿಸ್ಸಿಂಗ್.
ಬಟ್ ಅಲ್ಲಿ ತಪ್ಪಿಸ್ಕೊಂಡು ಇಲ್ಲಿಗೆ ಯಾಕೆ ಬಂದ್ರು?
ಕೃಷ್ಣ ಪಾಳ್ಯ ಎಲ್ಲಿ ಬರ್ತದ ಗೊತ್ತಿಲ್ವಲ್ಲ.
ಕೃಷ್ಣ ಅದೇ
HL first HL ಕಡೆ.
ಹೌದಾ?
NJ ಬರದೆ ಅಲ್ಲಿ,
ಅಲ್ಲಿದೆ ಮೇಡಮ್, ಅಲ್ಲಿದೆ ಅಲ್ಲಿದೆ.
NJ ಬರದೆ ಅಲ್ಲಿ, ಅಲ್ಲಿಂದ ಇಲ್ಲಿಗೆ ಯಾಕೆ ಬರ್ತಾರೆ?
ಹೌದನ್ ಸರ್? ಅದೇ.
ಒಂದು ಲಿಮಿಟ್ ಕ್ರಾಸ್ ಆದ್ರೆ ಏನೋ ಅನ್ಕೋಬಹುದು.
ಹ್ಮ್ ಹ್ಮ್
ಯಾವ ಆಸ್ಪತ್ರೆಗೆ ಬಂದಿದ್ರಿ? ಯಾವ ದವಾಖಾನೆಗೆ ಬಂದಿದ್ರಿ?
ಅಲ್ಲಿ ಆಸ್ಪತ್ರೆಗಳಿಗಮ್ಮ, ಎಲ್ಲಿ ಇದು ಕವಿತೆ ಇರಕ್ಕಿಲ್ಲ, ಅಲ್ಲಿ ಇರ್ತಾವ ಅಲ್ಲಿ ಎಲ್ಲ ಆಸ್ಪತ್ರೆಗಳು ನಮ್ಮ ಪೊಲೀಸ್ ಸ್ಟೇಷನ್ ಪಕ್ಕದಾಗ.
ಅಲ್ಲ.
ಪೊಲೀಸ್ ಸ್ಟೇಷನ್ ಪಕ್ಕಕ್ಕೆ. ಅದಕ್ಕೆ ಹುಡ್ಕೊಂಡು ಹೋಗಿದ್ರೆ ಅದಕ್ಕೆ ಪೊಲೀಸ್ ತಂದು ಇಲ್ಲಿ ಬಿಟ್ಟವ್ರೆ, ಹಾಸ್ಪಿಟ್ಲಿಗೆ ಬಿಟ್ಬಿಟ್ಟವ್ರು ಅವ್ರು ನಿಮ್ಮನ್ನ. ಪರ್ಮನೆಂಟ್ ಆಗಿ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಾಳ್ರಿ ಅಂತ. ಸರಿ, ಊಟ ಆಗಿಲ್ಲಲ್ಲ? ಊಟ ಮಾಡಿಲ್ಲ ಇನ್ನು?
ಇಲ್ಲಿ
ಇಲ್ಲ, ಊಟ ಮಾಡಿ.
ಮಾಡಿದ್ರಾ?
ಅಮ್ಮ ಊಟ ಮಾಡ್ದಿ?
ಮಾಡಿದೆ ಸರ್, ಮಾಡಿದೆ ಅವಾಗ
ಏ ಅಮ್ಮ, ಇನ್ನೊಂಚೂರು ಏನಾದ್ರು ತಿಂತೇನೆ ಹೇಳು.
ಇಲ್ಲ ಇಲ್ಲ ಇಲ್ಲ, ಇರುತ್ತೆ ಇಲ್ಲಿ ಊಟ.
ಬೇಡ ಸರ್.
ರೊಟ್ಟಿ ರೊಟ್ಟಿ ಬಡಿತೀರಾ? ರೊಟ್ಟಿ ಬಡ್ಕೊಡ್ತೀರಾ ನಾಳೆಗ್ ನಂಗೆ?
ಗುಮುಖ
ಹಾ,
ಏನು ಜಾಡ ಬೀಸ್ಕೊಂಬಂದ್ರೆ ಹೊಡೆದು ಕೊಡ್ತೀನಿ.
ಜೋಳ ಬೀಸ್ಕೊ ಬರ್ತೀನಿ ನಾಳೆ. ರೊಟ್ಟಿ ಬಡಿಬೇಕು ನೀವು ನಾಳೆ, ಅದೇನಾರಾಗ್ಲಿ ನಾಳೆ ಬೆಳಿಗ್ಗೆ ಇಲ್ಲಿ ರೊಟ್ಟಿ ಬಡಿಯದೆ, ನಾನ್ ತಿನ್ನದೆ. ಆಗ್ಬೋದಾ?
ಸರಿ ಅಮ್ಮ.
ಬನ್ನಿ ಒಳಗೋಗೋಣ, ಚಳಿ.
ಇಲ್ಲ, ನಿಮ್ಮ ಹತ್ರ ಇವಾಗ ಆಕ್ಟಿವ್ ಆದ್ರು ಅಷ್ಟು ಮಾತಾಡ್ತಿಲ್ಲ.
ಹೌದಾ?
ಇಷ್ಟು ಮಾತಾಡ್ಲಿಕ್ಕಿಲ್ಲ ಇಲ್ಲಿ ನಿಮ್ ಜೊತೆ ನೋಡಿ.
ಬಂದ ಮೇಲೆ ಆಕ್ಟಿವ್ ಚೆನ್ನಾಗಿ ಮಾತಾಡ್ತಾರೆ.
ಯಾಕೆ ಸ್ಟೇಷನ್ ಮಾತಾಡಿದ್ರೆ ಅವ್ರ ಪಾಪ ಹುಡ್ಕೋರು ತಾನೆ, ಯಾಕೆ ಹೇಳಿಲ್ಲ?
ಇಲ್ಲ, ಕೂಲಿ ನಡ್ದಲ್ಲ ಅಲ್ಲಿರೋ ಗಂಡಸ್ರಿಗೆಲ್ಲ ಅವಾಜು ಏಳೆಂಟು ಜನ ನನ್ನ ಏನೋ ಮಾಡ್ಬಿಡ್ತಾರೆ ಅಂತ.
ಭಯ ಭಯ ಭಯ.
ಅಂದ್ರೆ ಈಗ ಲೇಡೀಸ್ ಹತ್ರ ಲೇಡೀಸ್
ನಿಮ್ಮ ಹತ್ರ ಎಷ್ಟು ಓಪನ್ ಮಾಡ್ತಾರೆ.
ಹಾ,
ಹೋಗೋಣ ಚಳಿ.
ನಾವು ಸುಮಾರು ಸಲ ಬಂದಿವಿ. ಇವತ್ತ ಮೇಡಮ್ ಅವ್ರು ನೀವರ್ ಸಿಕ್ಕಿದ್ರು.
ಚಳಿ ಮೈ
ಇಲ್ಲ,
ನೀವೇ ಸಿಕ್ಕಿದ್ರು ಸಾಮಾನ್ಯ ಯಾವಾಗಲೂ ಫೋನಲ್ಲಿ.
ಹುಷಾರಿಲ್ಲ,
ಫೋನಲ್ಲೇ ಮಾತಾಡ್ತಾರೆ.
ಅಮ್ಮ
ಮೈ ಹುಷಾರಿಲ್ಲಮ್ಮ, ಒಂದು ವಾರ ಆಯ್ತು ಚಳಿ ಜ್ವರ.
ಈಗ ಇಷ್ಟು ದಿನ ನಾವು
ಆಯ್ತು, ಇವಾಗ ನಿಮಗೆ ಊಟ ಆಗಿ, ಅಪ್ಪ ಊಟ ಆದ್ಮೇಲೆ ಒಂದ್ ಮಾತ್ರೆ ಕೊಡಿ, ಡೋಲಾ ಮಾತ್ರೆ ಕೊಡಿ, ಊಟ ಮಾಡಿ ಮಲಗಿಸಿ.
ಸಾಕು ಜಾಸ್ತಿ ಆಗ್ಬಿಟ್ರು, ಸಾಕು ಜಾಸ್ತಿ ಆಗ್ಬಿಟ್ರು.
ಚಳಿ ಇದೆ ಅಂತೆ ಸಪ್ರೇಟ್ ಮಲಗಿಸಿ, ಚಳಿ ಜ್ವರ ಇದೆ ಸಪ್ರೇಟ್ ಮಲಗಿಸಿ, ಹೊಸ ಅಡ್ಮಿಷನ್ ಸಪ್ರೇಟ್ ಮಲಗಿಸಿ.
ಈಗ ನೋಡಿ, ಈಗ ಅನ್ಫ್ರೆಶ್ ಮೇಲೆ ಕೊಡ್ತಾರೆ ಬಂದು ಲೈನ್ ಮಾಡ್ತೀವಿ, ನಿಮ್ಮ ಮೇಲೆ FIR ಆಗುತ್ತೆ, ಬಂದು ಕರ್ಕೊ ಹೋಗ್ತಾರೆ. ಹಂಗ ಹೋಗ್ಬಿಟ್ರೆ ಈಗ ಅಷ್ಟೇ.
ಒಂದ್ ವಾರ ಕೇಳಿಸ್ತಾ?
ಈಗ ನೋಡಿ, ಅವ್ರೆಲ್ಲೆಲ್ಲೋ ಹುಡುಕ್ತಾ ಇರ್ತಾರೆ.
ಒಂದ್ ವಾರ ಸಪ್ರೇಟ್ ಮಲಗಿಸ್ಬೇಕು ಹೊಸ ಅಡ್ಮಿಷನ್ಗಳಿಗೆ.
ಸರ್, ಲಾಸ್ಟ್ ಟೈಮ್ ಒಬ್ಬರು ಬಿಟ್ಟಿದೀವಿ, ಅವರು ನಂದಿನಿ ಲೇಔಟ್ ಅಂತೆ.
ಬನ್ನಿ
ಬಟ್ ಅವ್ರ ಪೇರೆಂಟ್ಸ್ ಬಂದು ಒಯ್ದಲ್ಲ ಒಬ್ರು ಇದಾರ್ ನೋಡಿ. ನಾವು ವನಿತಾ ಮೇಡಮ್ ಅಂತ
ಬನ್ನಿ
ಹಾ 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 ಅಂದ್ರೆ ಪೇರೆಂಟ್ಸ್ ಇದಾರೆ,
ಕೂತ್ಕೊಳ್ಳಿ, ಅಡ್ಮಿಷನ್ ಮಾಡ್ತಿದಾರೆ, ಹೋಗಿರಂತೆ.
ಅವ್ರ ಪೇರೆಂಟ್ಸು ಇಲ್ಲೇ ಇದಾರಂತೆ ಯಾರೋ ಅಂದ್ರು ನಮ್ಗೆ. ಬಟ್ ಅವರು ಇಲ್ಲ, ಅವ್ರು ನನಗೂ ಪರ್ಟಿಕ್ಯುಲರ್ ಗೊತ್ತಿಲ್ಲ.
ಮತ್ತೆ ಲಿಸ್ಟ್ ಕೊಡಿ, ನನ್ನ ಕರ್ಕೊ ಕರ್ಸ್ತೀನಿ.
ಬಟ್ ಅವ್ರನ್ನ ಯಾರು ಬಿಡ್ತಾರ ತೋರ್ಸ್ಕೊಂತಿದ್ರೆ ನಾನು. ಇದಾರ ಬಂದು ಕರ್ಕೊಂಡ್ ನನಗೂ ಗೊತ್ತಿಲ್ಲ.
ಬರ್ಬೇಕಲ್ಲ, ಒಂದು ಕೆಲಸ ಬಿಟ್ಟು ಬರ್ತಾ ಇರೋದು.
ದಯವಿಟ್ಟು ಯಾರು ನೋಡ್ತಾ ಇದ್ದೀರಾ, ಒಂದು ವಿಡಿಯೋ ಶೇರ್ ಮಾಡ್ರಪ್ಪ ಸಾಕು, ಅವ್ರ ಕಡೆ ಸಿಗ್ಲಿ ಪಾಪ.
ಒಂದ್ ವಾರ ಆಯ್ತಂತೆ ಹುಷಾರಿಲ್ಲಂತೆ.
ಒಂದು ವಾರ ಆಗಿದೆ ಅಂತ ಹುಷಾರಿದ್ದೀನಿ. ದಯವಿಟ್ಟು ಒಂದು ಶೇರ್ ಮಾಡಿದ್ರೆ ಏನು ಗಂಟು ಹೋಗಲ್ಲ. ಅದು ಇವಂದು ಯಾಕೆ ಮಾಡಬೇಕು ಅನ್ನಂಗಿದ್ರು ದಯವಿಟ್ಟು ಅನ್ಕೊಳಕ್ ಹೋಗ್ಬೇಡಿ. ದಯವಿಟ್ಟು ಒಂದು ವಿಡಿಯೋ ಶೇರ್ ಮಾಡಿದ್ರೆ ನಮ್ಗೆ ಭಾಳ ಅನುಕೂಲ ಆಗುತ್ತೆ.
ಹನುಮಂತವ್ರು ಸಿಕ್ಕಿದ್ರೆ ಸಾಕು ಬೇಗ.
ಒಂದು ನಿಮಿಷ ಕ್ಲೋಸ್ ಮಾಡ್ತೀನಿ.